Vajraksha News, ಇದು ಸತ್ಯದ ಬೆಳಕು. ಪೀಣ್ಯ ಎರಡನೇ ಹಂತದ ಕ್ರಿಕೆಟ್ ಆಟದ ಮೈದಾನದಲ್ಲಿ ಶ್ರೀ ಗುರು ಎಂಟರ್ಪ್ರೈಸಸ್ ವತಿಯಿಂದ ಒಂದು ತಿಂಗಳವರೆಗೂ ನಡೆಯಲಿರುವ ಅವತಾರ್ ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತು ವಸ್ತು ಪ್ರದರ್ಶನವನ್ನ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್, ಆರ್ಆರ್ ನಗರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಕುಸುಮಾ ಹನುಮಂತರಾಯಪ್ಪನವರು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಡಾಕ್ಟರ್ ರಂಗನಾಥ್ ಅವರು, ಅವತಾರ್ ಅವತರಣಿಕೆಯ ಅಮ್ಯೂಸ್ಮೆಂಟ್ ಎಲ್ಲರ ಗಮನ ಸೆಳೆಯುತ್ತಿದ್ದು ಒಂದು ವಿಶಿಷ್ಟ ವಿಶೇಷವಾಗಿದೆ. ಎಲ್ಲಾ ವಯೋಮಾನದವರಿಗೂ ಅವತಾರ್ನ ಪ್ರದರ್ಶನ ನೋಡುಗರನ್ನ ಸೆಳೆಯುವುದರಲ್ಲಿ ಸಂಶಯವಿಲ್ಲ. ಉತ್ತಮ ತಾಂತ್ರಿಕತೆಯನ್ನು ಬಳಸಿ ಬಹಳ ಚೆನ್ನಾಗಿ ರೂಪಿಸಿದ್ದಾರೆ. ನಿಜವಾಗಿಯೂ ಬೇರೆ ಪ್ರಪಂಚದಲ್ಲಿ ಇದ್ದೀವಿ ಅನ್ನುವಷ್ಟು ಮಟ್ಟಿಗೆ ಇಲ್ಲಿ ಅವತಾರ ಆಕೃತಿಗಳನ್ನ ಅಳವಡಿಸಿದ್ದಾರೆ ಎಂದರು. ಆರ್ಆರ್ ನಗರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಕುಸುಮ ಹನುಮಂತರಾಯಪ್ಪ ಅವರು ಮಾತನಾಡಿ, ಮೊದಲು ಸಿನಿಮಾದಲ್ಲಿ ಅವತಾರ್ ನೋಡಿದ್ದೇವೆ, ಇಲ್ಲಿ ನೋಡಿದಾಗ ಯಾವುದೋ ಗ್ರಹಗಳಲ್ಲಿ ಈ ಏಲಿಯನ್ಸ್ ವಾಸ ಮಾಡುತ್ತಿದ್ದೇವೇನೋ ಎಂಬಂತೆ ಭಾಸವಾಗುತ್ತಿದ್ದು ನೋಡುಗರಿಗೆ ಒಂದು ವಿಶೇಷ ಅನುಭವವಾಗುತ್ತಿದೆ. ಜೊತೆಗೆ ಒಂದಷ್ಟು ಕಲಾ ವಸ್ತುಗಳ ಪ್ರದರ್ಶನ, ರಾಟೆ, ಮಕ್ಕಳಿಗೆ ಆಟಗಳು, ಒಟ್ಟಿನಲ್ಲಿ ಈ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಒಳ್ಳೆಯ ಉತ್ತಮ ಮನೋರಂಜನೆ ಇಲ್ಲಿಗೆ ಬರುವ ಪ್ರತಿಯೊಬ್ಬರಿಗೂ ಸಿಗಲಿದೆ. ಆದ್ದರಿಂದ ಕುಟುಂಬ ಸಮೇತ ಇಲ್ಲಿಗೆ ಆಗಮಿಸಿ ಕಣ್ತುಂಬಿಕೊಳ್ಳಿ ಎಂದು ಹೇಳಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರಾಜರಾಜೇಶ್ವರಿ ನಗರ ವಿ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ರಾಂಪುರ್ ನಾಗೇಶ್, ರಾಜ್ಯ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಸಂಗನಬಸಪ್ಪ ಬಿರಾದಾರ್, ಹೆಗ್ಗನಹಳ್ಳಿ ಕಾಂಗ್ರೆಸ್ ಮುಖಂಡರಾದ ಬನಾ ರವಿ, ಆಯೋಜಕರಾದ ರಂಗಸ್ವಾಮಿ, ನಾಗೇಶ್ ಟಿಆರ್, ರಂಗನಾಥ್ ಎಸ್, ಚಿಕ್ಕಮುದಗೇರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮಾಗಡಿ ತಾಲೂಕು ಹಾಗೂ ಪತ್ರಕರ್ತರಾದ ನಂದೇಶ್, ಲೋಕೇಶ್ ಗೌಡ ಮತ್ತಿತರ ಗಣ್ಯರು ಭಾಗವಹಿಸಿದ್ದರು. Vajraksha news report, Kemparaju, Peenya, Dasarahalli.
ಇದು ಬೆಂಗಳೂರಿನಲ್ಲಿ ರಾಜರಾಜೇಶ್ವರಿ ನಗರದ ಕ್ಷೇತ್ರದಲ್ಲಿ ಭಾಳಷ್ಟು ವಿನೂತನವಾಗಿ ಅವತಾರ್ ಮೂವಿ ಯಾವ ರೀತಿ ಇಡೀ ಭಾರ ಜಗತ್ತನ್ನೇ ಗೆಲ್ ಗೆದ್ದಿತ್ತು, ಅದರ ಹಿನ್ನೆಲೆಯಲ್ಲಿ ಒಂದು ಸಣ್ಣದಾಗಿ ಮಕ್ಕಳಿಗೆ ಜಾಗೃತಿ ಮತ್ತು ಹೆಚ್ಚಿನ ಒಂದು ಅರಿವು ಮೂಡಿಸುವಂಥ ಒಂದು ಪ್ರಯತ್ನದಲ್ಲಿ ಇವತ್ತು ಏನು ಅವತಾರಿನ ಒಂದು ಕಾನ್ಸೆಪ್ಟನ್ನು ಅಳವಡಿಸ್ಕೊಂಡು ನಾಗೇಶು, ರಂಗಸ್ವಾಮಿ, ರಂಗನಾಥ್ ಮೂರು ಜನ ಉದ್ಯಮದಾರರು ಈ ಭಾಗದ ಮಕ್ಕಳಿಗೆ ಇದು ಹೆಚ್ಚಿನದಾಗಿ ಒಂದು ಎಂಟರ್ಟೈನ್ಮೆಂಟ್ ಬೇಕಾಗಿರೋಂಥ ಸಂದರ್ಭದಲ್ಲಿ ಎಲ್ಲ ರೀತಿಯಲ್ಲೂ ಒಳಗೊಂಡಂತೆ ವಿಜ್ಞಾನ ಮತ್ತು ಬೇಕಾದಂಥ ಆಟ ಚಟುವಟಿಕೆಗಳನ್ನು ಒಳಗೊಂಡಂಥ ಮತ್ತು ಬೇಕಾಗಿದ್ದ ವಿವಿಧವಾದಂಥ ವಸ್ತುಗಳ ಉದ್ಯಮವನ್ನು ಮಾಡಿ ಇವತ್ತು ಎಕ್ಸಿಬಿಷನನ್ನು ಮಾಡಿದ್ದಾರೆ. ನನಗೆ ಕಾನ್ಸೆಪ್ಟ್ ಏನು ಖುಷಿ ಆಯಿತು ಅಂತ ಅಂದರೆ, ಅವತಾರ್ ಮೂವಿ ಬಂದಾಗ ಯಾವ ರೀತಿ ಮಕ್ಕಳಿಗೆ ವಿಶೇಷವಾದಂಥ ಹೊರ ಜಗತ್ತದು, ಹೊರ ಪ್ರಪಂಚ, ಅದು ಹೊಸದಾಗಿ ಯೂನಿವರ್ಸ್, ಅದನ್ನು ನೀವೆಲ್ಲ ಮೂವಿ ನೋಡಿದ್ರೆ ಗೊತ್ತಾಗುತ್ತದು. ಇವತ್ತು ಇನ್ನೊಂದು ಸ್ಟಾರಲ್ಲಿ ಯಾವ ರೀತಿ ಏಲಿಯನ್ಸ್ಗಳು ಬದುಕ್ತಾರೆ ಅನ್ನೋದಕ್ಕೆ ಒಂದು ವಿಶೇಷವಾದಂಥ ಚಿತ್ರ ಬಂದಿತ್ತು. ಅದರಂತೆ ಇವತ್ತು ಮಕ್ಕಳಿಗೆ ಅದೇ ಒಂದು ವಿನ್ಯಾಸದಲ್ಲಿ ಒಂದು ಲೈಟನ್ನು ಉಪಯೋಗಿಸ್ಕೊಂಡು ವಿಶೇಷವಾದಂಥ ವಿನೂತನವಾದಂಥ ಒಂದು ಪ್ರಯತ್ನವನ್ನು ಮಾಡಿರೋದಕ್ಕೆ ನಾನು ಭಾಳಷ್ಟು ಸಂತೋಷ ಆಯಿತು. ನನ್ನನ್ನು ಸಹ ಕರೆಸಿ ಇವತ್ತು ಸನ್ಮಾನಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಯಾವುದೇ ಒಂದು ಸಣ್ಣದಾಗಿ ಮಕ್ಕಳುಗಳು ಒಂದು ವಿಚಾರಗಳನ್ನು ಇದನ್ನು ತಿಳ್ಕೊಂಡ್ರೆ ಅವ್ರಿಗೆ ಬದುಕಿಗೆ, ಅವರ ಜೀವನಕ್ಕೆ ಅಳವಡಿಸೋಂಥ ಒಂದು ವಿಜ್ಞಾನದ ಒಂದು ದೊಡ್ಡ ವರಪ್ರ ಜಗತ್ತನ್ನು ನೋಡೋಂಥ ಒಂದು ಅವಕಾಶವನ್ನು ಅವರ ಶಕ್ತಿಲಿ ಮಾಡಿದ್ದಾರೆ. ನಾನು ಅದಕ್ಕೋಸ್ಕರ ಅವ್ರಿಗೂ ಸಹ ಎಲ್ಲ ರೀತಿಯಲ್ಲೂ ಸಹಕರಿಸಿ ಅಂತ ನಾನು ನಮ್ಮ ಜನತೆಗೆ ಹೇಳಿ ಅವ್ರಿಗೂ ಸಹ ಎಲ್ಲ ರೀತಿಯಲ್ಲೂ ಪೋಷಣೆ ಮಾಡಬೇಕಾಗಿರೋದು ನಮ್ಮೆಲ್ಲ ಕರ್ತವ್ಯ ಅಂತ ನಾನು ಸಹ ಬಂದು ಅವ್ರ ಜೊತೆ ಒಳಗೊಂಡಂತೆ ಈ ಒಂದು ವ್ಯವಸ್ಥೆಗೆ ಅವ್ರ ಜೊತೆ ಸಹಕಾರ ಕೊಡ್ತಾ ಇದ್ದೀನಿ ಅಂತ ಹೇಳ್ತೀನಿ.
ಸಮಯ ಸಿಗಲ್ಲ ಮಕ್ಕಳಿಗಾಗಲಿ ಹಿರಿಯರಿಗಾಗಲಿ. ಸ್ವಲ್ಪ ಸಮಯ ಏನಾದರೂ ಕಳಿಬೇಕು ಅಂತ ಅಂತಂದರೆ ಬಹಳ ದೂರದ ಊರುಗಳಿಗೆ ಹೋಗಬೇಕಾಗತ್ತೆ. ಆದರೆ ಇದೇ ಬಡಾವಣೆಯಲ್ಲಿ, ಈ ಏರಿಯಾದಲ್ಲಿ, Peenya second stage J K W ಬಡಾವಣೆಯಲ್ಲಿ ಇವತ್ತು ಈ ಒಂದು ದೊಡ್ಡ ದೊಡ್ಡದಾಗಿ ಒಂದು ಎಕ್ಸಿಬಿಷನನ್ನು ಮಾಡಿದ್ದಾರೆ. ಬಹಳ ಇಲ್ಲಿರುವಂಥ ಎಲ್ಲ ಮಕ್ಕಳು, ಹಿರಿಯರು ಎಲ್ಲರೂ ಕೂಡ ಕೈಗೆಟುಕುವ ರೀತಿಯಲ್ಲಿ ಬಂದು ಎಂಟರ್ಟೈನ್ಮೆಂಟ್ ಅಂದರೆ ಮನರಂಜನೆಯನ್ನು ಪಡ್ಕೊಳ್ಬೋದು. ಸೊ ಬಹಳ ಅದ್ಭುತವಾಗಿ ಮಾಡಿದ್ದಾರೆ, ಅವ್ರಿಗೆ ಒಳ್ಳೆಯದಾಗಲಿ. ಇನ್ನಷ್ಟು ಇದೇ ರೀತಿಯಾದಂಥ ಎಕ್ಸಿಬಿಷನನ್ನು ಜನಗಳಿಗೆ ತಲುಪುವಂಥ ರೀತಿಯಲ್ಲಿ ಇನ್ನೂ ಹಲವು ಕಡೆ ಮಾಡಲಿ ಅಂತ ನಾನು.
ಎಲ್ಲರೂ ಖಾಲಿ ಮಾಡಿಸ್ತಾ ಇರೋದು.
ಓಕೆ ಓಕೆ ಸಕ್ಕತ್ತಾಗಿ ಬಂದಿದೆ ಸರ್.
ಇದು ಜುಪಿಟರ್ ಸ್ಕೂಟಿ ಲೇಡೀಸ್ ಬೈಕ್ ಹಾಂ ಫುಲ್. ಅರ್ಥ ಆಯ್ತಾ?
ನಾನು ಹೇಳ್ತಾ ಇರೋದು ಈ ಕೀಗೆ ಹೆಂಗ್ ಬರ್ತದೆ?
ಅಲ್ಲ, ನಾವು ಇಲ್ಲಿ ಬಂದದ್ದು ಹುಡುಕ್ತಾ ಇದೀನಿ ಅಷ್ಟೇ.
ಅದೆಂಗೆ ಅದೆಂಗ್ ಬೀಳುತ್ತೆ ಸರ್? ನೀವೇ ಜನರಲ್ ಸಾಧ್ಯನೇ ಇಲ್ಲ.
ಕೈಯಲ್ಲಿ ಮನೆಯವ್ರಿಗೆ ತೊಂದರೆ ನಾವು ಇಲ್ಲಿ ಒಳಗೆ ಬಂದು
ಜರ್ಕಿನ್ ಈಗ ನನ್ ಜೋಬಲ್ಲೂ ಕೀ ಇದೆ, ನನ್ ಜೋಬಲ್ಲಿ ಯಾಕಿದೆ? ಯಾಕೆ ಬಿದ್ದಿಲ್ಲ ನಂದು? ಬೇರೆಯವ್ರದ್ದು ಯಾಕೆ ಬಿದ್ದಿಲ್ಲ?
ಅಲ್ಲ, ಈಗ ಏನು
ಸೊ ಅಲ್ಲ, ವಿಡಿಯೋ ಮಾಡಿ ನಾನು ಅದೆಲ್ಲ
Vajraksha News, ಇದು ಸತ್ಯದ ಬೆಳಕು.